ಯಾರ ಮನೆಯಲ್ಲಿ ವಿಪರೀತವಾದ ಬಡತನ, ಕಷ್ಟಗಳು, ಸಮಸ್ಯೆಗಳು ಮತ್ತು ಅನಾರೋಗ್ಯದ ಸಮಸ್ಯೆಗಳು, ಮನೆಯಲ್ಲಿ ಅಶಾಂತಿಯಿಂದ ಇದ್ದವರು, ದುಡ್ಡು ಕಾಸಿನ ವಿಚಾರದಲ್ಲಿ ಸಾಲದ ಸಮಸ್ಯೆಗಳಾಗಿ ಪ್ರತಿನಿತ್ಯ ಮನೆಯಲ್ಲಿ ಜಗಳಗಳು ಆಗ್ತಾಯಿದ್ರೆ ಈ ಒಂದು ಪರಿಹಾರನ ಮಾಡ್ಕೊಂಬಿಡಿ. ಅಂದರೆ ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಬಂದು ನಿಯಮದ ಅನುಸಾರವಾಗಿ ನೀವು ಅದನ್ನು ಪೂಜೆ ಪ್ರಾರ್ಥನೆಗಳನ್ನು ಮಾಡಿದ್ದೇ ಆಯಿತು, ಜೀವನದ ಏಳಿಗೆ ಅನ್ನುವುದು ಆಗುತ್ತೆ. ಅದು ಯಾವ ವಸ್ತು ಗುರುಗಳೇ, ಅದನ್ನು ಏನು ಮಾಡಬೇಕು ಅಂತ ಕೇಳೋದಾದರೆ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಬೇಕು. ಹಾಗೂ ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಹಾಗೂ ಆದಷ್ಟು ಬೇಗ ಇದನ್ನು ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ, ನಿಮಗೂ ಮತ್ತು ಅವರಿಗೂ ತುಂಬ ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ ತಿಳಿಸಿ. ಎಲ್ಲರಿಗೂ ಒಂದಲ್ಲ ಒಂದು ಸಮಸ್ಯೆ ಅನ್ನುವುದು ಆಗೇ ಆಗುತ್ತದೆ. ಬಡವನಾಗಿರಬಹುದು, ಶ್ರೀಮಂತನಾಗಿರಬಹುದು. ಆ ಸಮಸ್ಯೆ ಅನ್ನುವುದು ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಆಗಿರುತ್ತದೆ, ಸಾಲದ ಸಮಸ್ಯೆ ಆಗಿರುತ್ತದೆ. ಇಂತಹ ಸಮಸ್ಯೆಗಳಿಂದ ಹೊರ ಬರಲು ಆಗದೆ, ಅಲ್ಲೇ ಇರಲು ಆಗದೆ ಚಡಪಡಿಸುತ್ತಿರುತ್ತಾರೆ. ಅಂಥವರು ನಾವು ಹೇಳುವಂತಹ ಈ ಒಂದು ವಸ್ತುವನ್ನು ಮನೆಗೆ ತಂದಿಟ್ಟು ಅದಕ್ಕೆ ಪ್ರತಿದಿನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಬನ್ನಿ, ಖಂಡಿತವಾಗಿಯೂ ಮನೆ ಏಳಿಗೆ ಅನ್ನುವುದು ಆಗುತ್ತೆ. ಅದು ಯಾವ ವಸ್ತುಗಳು ಗುರುಗಳೇ ಅಂತ ನೀವು ಕೇಳೋದಾದರೆ, ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಕುಬೇರ ಯಂತ್ರ. ಈ ಯಂತ್ರನ ಮನೇಲಿಟ್ಟು ಪೂಜೆ ಮಾಡಿ ಸಾಕು, ಖಂಡಿತವಾಗಿಯೂ ಎಂಥದ್ದೇ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಎಲ್ಲವೂ ಸಹ ಇದರಿಂದ ನಿವಾರಣೆ ಆಗುತ್ತದೆ. ಬಡವ ಕೂಡ ಕೋಟ್ಯಾಧಿಪತಿಯಾಗುವ ಸಾಧ್ಯತೆ ಇರುತ್ತದೆ. ಭಿಕ್ಷುಕ ಕೂಡ ಲಕ್ಷ ಲಕ್ಷ ದುಡ್ಡನ್ನು ಎಣಿಸಿಕೊಳ್ಳುವಂತಾಗುತ್ತದೆ. ಆದ್ದರಿಂದ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಯಾರ ಮನೆಯಲ್ಲಿ ಇಡುತ್ತಾರೋ ಅವರಿಗೆ ಯಾವುದೇ ರೀತಿಯಾದಂತಹ ಹಣಕಾಸಿನ ಸಮಸ್ಯೆ ಅನ್ನುವುದು ಬರುವುದಿಲ್ಲ. ಒಂದು ವೇಳೆ ಈಗಾಗಲೇ ಸಮಸ್ಯೆ ಬಂದಿದ್ದರೂ ಚಿಂತಿಸಬೇಡಿ, ಆ ಸಮಸ್ಯೆಗೆ ಶಾಶ್ವತವಾದ ಪರಿಹಾರ ಅನ್ನುವುದೇ ಈ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರ. ಯಾರ ಮನೆಯಲ್ಲಿ ಈ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರ ಅನ್ನೋದು ಇರುತ್ತೋ ಅವರ ಮನೆ ಏಳಿಗೆ ಆಗುತ್ತೆ, ಉದ್ಧಾರ ಆಗುತ್ತೆ. ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟದಲ್ಲಿ ಮುಂದೆ ಬರುತ್ತಾರೆ. ಬರಬೇಕಾದ ದುಡ್ಡು ಬಂದು ನಿಮ್ಮ ಕೈ ಸೇರುತ್ತೆ. ಕೊಡುವ ಸಾಲಗಳು ತೀರಿ ಹೋಗುತ್ತೆ. ಹಾಗೂ ಮನೆಯಲ್ಲಿ ಜೇಬಿನಲ್ಲಿ ಯಾವಾಗಲೂ ದುಡ್ಡು ನೋಟು ಅನ್ನುವುದು ಇದ್ದೇ ಇರುತ್ತೆ. ಅದೇ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರಕ್ಕೆ ಇರುವಂತಹ ಒಂದು ಒಳ್ಳೆಯ ಶಕ್ತಿ ಇದು. ನಾವು ಸಹ ಪ್ರಯತ್ನ ಮಾಡಿ ಅನೇಕ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡಿದ್ದೇವೆ. ಈಗ ಕೇಳ್ಬೋದು, ಗುರುಗಳೇ, ಈ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರ ಎಲ್ಲಿ ಸಿಗುತ್ತೆ ಅಂತ.
ಚಿಂತಿಸಬೇಡಿ, ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ, ಅವರು ನಿಮಗೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮಾಡಿಸಿಕೊಡುತ್ತಾರೆ. ಅಷ್ಟು ಶಕ್ತಿಯುತವಾದ ಯಂತ್ರವೇ ಈ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರ. ಅದನ್ನು ಮನೆಯಲ್ಲೇ ತಂದಿಟ್ಟುಕೊಂಡು ಪ್ರತಿದಿನ ಒಂದು ಹೂವನ್ನು ಅರ್ಪಿಸಿ ಪೂಜೆ ಮಾಡುತ್ತಾ ಬನ್ನಿ. ಕನಿಷ್ಠ ಪಕ್ಷ 9 ವಾರ ಇದನ್ನು ಮಾಡಿ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೀವೇ ನೋಡಿ. ಹಾಗೂ ಸ್ನೇಹಿತರೆ, ನಿಮ್ಮ ಬದುಕಿನ ಯಾವುದೇ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆ ಯಾವುದಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ, ಉಚಿತವಾಗಿ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.